ನಮಸ್ತೆ ವೀಕ್ಷಕರೇ, Sarvavyapthi Pita ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೋಜ್ ನರಸಿಂಹ ಸರಸ್ವತಿ. ನಮ್ಮ ಆರಾಧ್ಯ ದೈವ ಭದ್ರಕಾಳಿಯ ಅನುಗ್ರಹ ನಿಮಗೆ ಸಿಗಲೆಂದು ಪ್ರಾರ್ಥಿಸುತ್ತಾ ಬನ್ನಿ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ವಿಶ್ವವಸು ಸಂವತ್ಸರ ಮೃಗಶಿರ ಮಾಸ ಶುಕ್ಲ ಪಕ್ಷ ಹೇಮಂತ ಋತು ದಕ್ಷಿಣಾಯನ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ನಾಲ್ಕನೇ ತಾರೀಕಿನಂದು ಬರುವ ಹುಣ್ಣಿಮೆ ಅತ್ಯಂತ ವಿಶೇಷವಾದದ್ದು. ಯಾಕೆ ಗೊತ್ತಾ? ಅಂದು ದತ್ತಾತ್ರೇಯರ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಗುರು ಸೇವೆ ಸರ್ವ ಪಾಪಗಳನ್ನು ನಿವಾರಣೆ ಮಾಡುವಂಥ ಮಹಾಸೇವೆ. ಹೌದು ವೀಕ್ಷಕರೇ, ಗುರು ಸೇವೆಯೊಂದೇ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಯುತ ಕಾರ್ಯ. ಏನನ್ನು ಬೇಕಾದರೂ ಸಾಧಿಸಲು ಶಕ್ತಿ ನೀಡುವಂಥ ಮಹಾಶಕ್ತಿಯೇ ಗುರು. ಬನ್ನಿ, ಆ ಗುರುವಿನ ಬಗ್ಗೆ ಸ್ವಲ್ಪ ನನ್ನಿಂದ ಸಾಧ್ಯವಾದಷ್ಟು ನನ್ನ ಶಿಷ್ಯಂದಿರಿಗೆ ಮತ್ತು ವೀಕ್ಷಕರಿಗೆ ಎರಡು ಮಾತುಗಳು. ಗುರು ಎಂದರೆ ಬೆಳಕಿನ ರೂಪ. ನಮ್ಮೊಳಗಿನ ನಿದ್ರಿಸುವ ಜ್ಞಾನವನ್ನು ಎಬ್ಬಿಸುವವನು. ಕೈ ಹಿಡಿದು ನಡೆಸುವುದಿಲ್ಲ, ಆದರೆ ನಡೆಯಲು ಶಕ್ತಿ ಮತ್ತು ಆಶೀರ್ವಾದವನ್ನು ಕೊಡುವವನು. ನನ್ನ ದೃಷ್ಟಿಯಲ್ಲಿ ಗುರು ಎಂದರೆ ಬೆಳಕನ್ನು ತೋರಿಸುವವನು. ಗುರು ದಾರಿಯನ್ನು ತೋರಿಸುತ್ತಾನೆ, ಆದರೆ ನಡೆಯುವುದು ನಮ್ಮ ಹೊಣೆ. ಗುರು ಶಿಷ್ಯನ ಮನಸ್ಸಿನ ಪ್ರಶ್ನೆಗಳನ್ನು ಕೊಲ್ಲುವವನಲ್ಲ, ಬದಲಿಗೆ ಆ ಪ್ರಶ್ನೆಗಳನ್ನು ಜೀವಂತವಾಗಿಡುವವನು ನಿಜವಾದ ಗುರು. ಅಂಧ ನಂಬಿಕೆಗಳನ್ನು ತೆಗೆದು ಅರಿವಿನ ಬೆಳಕನ್ನು ಕೊಡುವವನು ಗುರು. ನನ್ನನ್ನು ನಂಬು ಎಂದು ಯಾವತ್ತೂ ಹೇಳುವುದಿಲ್ಲ, ಬದಲಿಗೆ ನಿನ್ನನ್ನು ಅರಿತುಕೋ ಎನ್ನುತ್ತಾನೆ. ಜ್ಞಾನಕ್ಕಿಂತಲೂ ಮುಖ್ಯವಾಗಿ ವಿನಯವನ್ನು ಕಲಿಸುತ್ತಾನೆ. ನಿಮ್ಮೊಳಗೆ ಇರುವ ಸಾಮರ್ಥ್ಯವನ್ನು ಗುರುತಿಸುವ ಕನ್ನಡಿಯಂತೆ ನಿಮ್ಮ ಮುಂದಿರುತ್ತಾನೆ. ಗುರು ಎಂದರೆ ಅವನು ಯಾರ ಆಸರೆಯಲ್ಲಿ ನಿಂತಾಗ ಜಗತ್ತಿನ ಯಾವುದೇ ಶಕ್ತಿಗಳು ನಮ್ಮನ್ನು ಹಾನಿಗೊಳಿಸಲಾಗುವುದಿಲ್ಲವೋ ಅವನೇ ನಿಜವಾದ ಸದ್ಗುರು.
ಈ ಸಮಯದಲ್ಲಿ ನನ್ನ ಮೂಲ ಗುರುಗಳಾದ ಶ್ರೀ ಗುರು ನರಸಿಂಹ ಸರಸ್ವತಿಯವರ ಪಾದಾರವಿಂದಗಳನ್ನು ಸ್ಮರಿಸುತ್ತಾ, ಅವರ ಪಾದ ಕಮಲಗಳಿಗೆ ಪುಷ್ಪಪತ್ರೆಗಳನ್ನು ಸಮರ್ಪಿಸುತ್ತಾ, ನಮ್ಮ ಸಮಸ್ತ ಯೂಟ್ಯೂಬ್ ವೀಕ್ಷಕರು ಹಾಗೂ ನನ್ನ ಶಿಷ್ಯಂದಿರಿಗೆ ನಮ್ಮ ಗುರುಗಳ ಅನುಗ್ರಹವು ದೊರಕಲೆಂದು ಪ್ರಾರ್ಥಿಸುತ್ತೇವೆ. ಭಕ್ತಿಯಲ್ಲಿ ಗುರುವನ್ನು ಕಲ್ಪಿಸುವುದಾದರೆ, ಗುರು ಕಾಣದೇ ಇರುವುದನ್ನು ಕಾಣುವ ಕಣ್ಣು, ಕೇಳದೆ ಇರುವುದನ್ನು ಕೇಳುವ ಕರ್ಣ. ಅವರ ಕರುಣೆಗೆ ಬಿದ್ದಲ್ಲಿ ಅಜ್ಞಾನವೇ ಕರಗುತ್ತದೆ, ಮನವೇ ಮಂದಿರವಾಗುತ್ತದೆ. ಆಧ್ಯಾತ್ಮಿಕ ತತ್ವ ಗುರುವಿನ ಬಗ್ಗೆ ಹೀಗೆ ಹೇಳುತ್ತದೆ. ಗುರು ಹೊರಗಿನ ವ್ಯಕ್ತಿಯಲ್ಲ, ಅವರು ನಮ್ಮೊಳಗಿನ ಜಾಗೃತಿಯ ದೀಪವನ್ನು ಹಚ್ಚುವ ಶಕ್ತಿ. ಅವರು ಸತ್ಯವನ್ನು ಕೊಡುವುದಿಲ್ಲ, ಬದಲಿಗೆ ಅದರ ದಿಕ್ಕನ್ನು ತೋರಿಸುತ್ತಾರೆ. ನಿಜವಾದ ಗುರು ಜ್ಞಾನವನ್ನು ಕಲಿಸುವುದಿಲ್ಲ, ಬದಲಿಗೆ ಅದಕ್ಕೆ ಅಡ್ಡಿಪಡಿಸುವ ಅಹಂಕಾರ, ಭಯ, ಸಂಶಯಗಳನ್ನು ದೂರ ಮಾಡುತ್ತಾರೆ. ಗುರು ಬೋಧನೆ ಕೇವಲ ಪದವಲ್ಲ, ಪದಗಳ ಮೌನದಲ್ಲಿ ಹುಟ್ಟುವ ಅರಿವು. ಗುರು ಒಂದು ಅದ್ಭುತ ಶಕ್ತಿ. ನೋಡಿ, ವೇದಗಳು ಗುರುವನ್ನು ಶ್ಲೋಕದ ಮುಖಾಂತರ ಹೇಗೆ ವರ್ಣಿಸಿದೆ ಎಂಬುದು ಒಂದು ಸಣ್ಣ ಶ್ಲೋಕದೊಂದಿಗೆ ತಿಳಿಸುತ್ತೇನೆ. ಗುರು ಕೃಪಾ ಸಿಂಧು ಜ್ಞಾನಪ್ರದೋ ದಯಾನಿಧಿ ಯಸ್ಯ ಸ್ಮರಣ ಮಾತ್ರೇಣ ಭವಬಂಧ ವಿನಶ್ಯತಿ ಅಂತ ಗುರುವನ್ನು ವೇದಗಳು ಕೊಂಡಾಡುತ್ತವೆ. ಅಂದರೆ, ಹೇ ಗುರು ಕೃಪಾ ಸಿಂಧುವೇ, ಜ್ಞಾನ ಪ್ರದಾಯಕನೇ, ದಯಾನಿಧಿಯೇ, ಕರುಣಾಮಯಿಯೇ, ನಿನ್ನ ಸ್ಮರಣೆ ಮಾತ್ರದಿಂದಲೇ ಭವಬಂಧಗಳು ನಾಶವಾಗುತ್ತದೆ ಎಂದು ವೇದಗಳೇ ಗುರುವನ್ನು ಕೊಂಡಾಡಿದೆ. ಇಂಥ ಅದ್ಭುತ ಶಕ್ತಿ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಈ ಸಮಯದಲ್ಲಿ ಗುರುವಿನ ಬಗ್ಗೆ ಒಬ್ಬರು ಹೇಳಿದ ಸಣ್ಣ ಕವಿತೆ.
ಗುರು ಬಂದಾಗ ಕತ್ತಲಿಗೆ ತೋರುತ್ತದೆ, ಗುರು ಬಂದಾಗ ಕತ್ತಲಿಗೆ ತೋರುತ್ತದೆ ನಾನು ಬೆಳಕಾಗಬಹುದೆಂದು. ಗುರುವಿನ ಹೆಜ್ಜೆ ಹಾದಿ ಜೀವನದ ಮಧ್ಯೆ ಬಿದ್ದಾಗ ನಾವು ನಡೆದು ಹೋಗುವುದಿಲ್ಲ, ಬದಲಿಗೆ ನಾವು ಅರಳಿ ಹೋಗುತ್ತೇವೆ. ಗುರುವನ್ನು ನಿಜವಾಗಿ ಸವಿದವ ಈ ಸುಂದರ ವರ್ಣನೆಗಳನ್ನು ಮಾಡಬಲ್ಲ. ಹಾಗೆ ಗುರುವಿನ ವಿಚಾರವನ್ನು ತಿಳಿಸುತ್ತಾ ಹೋದರೆ ಅದು ಮುಗಿಯದ ಅಧ್ಯಾಯವೇ ಸರಿ. ಗುರು ಎನ್ನುವುದು ಮಹಾಶಕ್ತಿಯೊಂದೇ ಎಂದು ಹೇಳುತ್ತಾ ನನ್ನ ಶಿಷ್ಯಂದಿರಿಗೆ ಹಾಗೂ ನಮ್ಮನ್ನು ಅನುಸರಿಸುವ ವೀಕ್ಷಕರಿಗೆ ನಮ್ಮದೊಂದು ಮಾರ್ಗದರ್ಶನ ಏನೆಂದರೆ, ಈ ಪುಣ್ಯ ಕಾಲವನ್ನು ಉಪಯೋಗಿಸಿಕೊಳ್ಳಿ, ಗುರು ಸೇವೆಯನ್ನು ಮಾಡಿ, ಗುರು ಚರಿತ್ರೆಗಳ ಪಠಣಗಳನ್ನು ಮಾಡಿ, ಬಡ ಬಗ್ಗರ ಸೇವೆಯನ್ನು ಮಾಡುತ್ತಾ ಗುರು ಪಾದಗಳಿಗೆ ಸಮರ್ಪಿಸಿ. ಹಾಗೆ ಗುರುಗಳ ತೀರ್ಥಕ್ಷೇತ್ರಗಳ ಭೇಟಿಯನ್ನು ಮಾಡಿ ಗುರುಗಳನ್ನು ದರ್ಶನ ಮಾಡಿಕೊಂಡು ಪುನೀತರಾಗಿ. ಹೀಗೆ ಹಲವು ರೀತಿಗಳಿಂದ ಗುರು ಸೇವೆಯೇ ಎಂದು ನೀವು ಜಪಿಸಿ ಮಾಡುವ ಕಾರ್ಯಗಳೆಲ್ಲವೂ ಗುರುವಿಗೆ ಸಲ್ಲೇ ಸಲ್ಲುತ್ತದೆ. ಹೀಗೆ ಗುರುವಿನ ಆರಾಧನೆಯನ್ನು ಮಾಡುತ್ತಾ ಜ್ಞಾನದ ಬೆಳಕಿನ ಕಡೆ ನಡೆಯಿರಿ. ಆಧ್ಯಾತ್ಮ ಬಹುದೊಡ್ಡ ರಹಸ್ಯ. ಈ ರಹಸ್ಯದಲ್ಲಿ ನಾವು ತೇಲಾಡಬೇಕಾದರೆ ಅದಕ್ಕೆ ಗುರುವಿನ ಸಹಕಾರ, ಗುರುವಿನ ಶಕ್ತಿ, ಗುರುವಿನ ಅಪ್ಪಣೆ ಇದು ಬೇಕೇ ಬೇಕು. ಹಾಗೆ ಈ ಕಾಲದಲ್ಲಿ ಮತ್ತೊಮ್ಮೆ ನಾನು ಆಧ್ಯಾತ್ಮ ಜಗತ್ತಿಗೆ ಹೆಜ್ಜೆ ಇಟ್ಟಾಗ ಅಥವಾ ನನ್ನನ್ನು ಆಧ್ಯಾತ್ಮ ಜಗತ್ತಿಗೆ ಕರೆದುಕೊಂಡು ಹೋದಾಗ ಆ ಗುರುವಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಮುಂದೆ ಅನೇಕ ಗುರುಗಳಿಂದ ಅನೇಕ ರೀತಿಯ ವಿದ್ಯೆಗಳನ್ನು, ತಂತ್ರ ವಿಚಾರಗಳನ್ನು, ಮಂತ್ರಗಳನ್ನು ಹಾಗೂ ಈ ಜೀವನದ ಬೇಕಾದ ಒಳ್ಳೆಯ ಸುಸೂತ್ರಗಳನ್ನು ನನಗೆ ಕೊಡುತ್ತಾ ಬಂದಂಥ ಅನೇಕ ಗುರುಗಳು ನಮ್ಮ ಜೀವನದಲ್ಲಿ ಇದ್ದಾರೆ. ಹಾಗಾಗಿ ಅವರೆಲ್ಲರ ಸ್ಮರಣೆಯನ್ನು ಮಾಡುತ್ತಾ ಅವರ ಪಾದಾರವಿಂದಗಳಿಗೂ ಇಂದು ನಮಿಸುತ್ತಾ ಆ ಗುರುವು ನಮ್ಮನ್ನು ಅನುಗ್ರಹಿಸಲಿ, ಇನ್ನು ಅನೇಕ ರೀತಿಯಿಂದ ನಮಗೆ ರಹಸ್ಯಗಳನ್ನು ತಿಳಿಸಲಿ ಎಂದು ಆಶಿಸುತ್ತಾ ಗುರುವಿನ ಭಕ್ತಿಯಲ್ಲಿ ನಿಂದು ಈ ಅದ್ಭುತಪೂರ್ವ ಕಾಲವನ್ನು ಉಪಯೋಗಿಸಿಕೊಳ್ಳಿ ಎಂದು ಮತ್ತೊಮ್ಮೆ ಹೇಳುತ್ತಾ ಎಸ್ ವೀಕ್ಷಕರೇ, ಇನ್ನು ನಮ್ಮದೊಂದು ಸಣ್ಣ ವಿನಂತಿ. ಪ್ರತಿ ಸಲ ಪ್ರತಿ ವಿಡಿಯೋದಲ್ಲೂ ನಿಮ್ಮ ಮುಂದೆ ಅಂಗಲಾಚುವುದು ಒಂದೇ, ಧರ್ಮ ಪರಿಪಾಲನೆಗಾಗಿ ಧರ್ಮದ ವಿಚಾರಗಳನ್ನು ಇನ್ನೂ ಜೀವಂತವಾಗಿಡುವುದು ಎಂಬ ಬೇಕೆಂಬ ಉದ್ದೇಶದಿಂದಲೋ ನಾವು ಮಾಡಿರುವಂಥ ಈ ಮಾಧ್ಯಮ, ಈ ಸಂಚಿಕೆಗಳು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್, ಲೈಕ್, ಶೇರ್ ಮಾಡುವುದರ ಮೂಲಕ ಬೆಂಬಲಿಸಿ. ಹಾಗೆ ನಮ್ಮನ್ನು ನಿಮ್ಮ ಕುಟುಂಬದ ಸದಸ್ಯರಂತೆ ಸಬ್ಸ್ಕ್ರೈಬ್ ಮಾಡಿಟ್ಟುಕೊಂಡು ನಮ್ಮ ವಿಚಾರಗಳನ್ನು ನೀವು ತಿಳಿಯಬೇಕು. ಇದರಿಂದ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಿಂದ ಸಹಕಾರವಾಗಬಹುದು ಎಂಬ ಆಶಯದಿಂದ ನಿಮ್ಮಲ್ಲಿ ಮತ್ತೆ ಆಜ್ಞಾಪನೆ ಅಥವಾ ವಿನಂತಿ ಏನೇ ಇರಲಿ ನೀವು ಪ್ರೀತಿಯಿಂದ ಸ್ವೀಕರಿಸಿ ಒಂದು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ. ಮುಂದೆ ಅದು ನಮಗೆ ಬಹುದೊಡ್ಡ ಬಲವಾಗಿ ಪರಿವರ್ತನೆಗೊಳ್ಳುತ್ತದೆ ಎಂಬುದು ನಮ್ಮ ನಂಬಿಕೆ. ಎಲ್ಲರೂ ಆಧ್ಯಾತ್ಮದತ್ತ ನಡೆಯಬೇಕು, ರಹಸ್ಯಗಳನ್ನು ತಿಳಿಯಬೇಕು, ನಮ್ಮ ದೇವತಾ ಸ್ಪರ್ಶಗಳನ್ನು ಪಡೆಯಬೇಕೆಂಬುದೇ ನಮ್ಮ ಉದ್ದೇಶವಾಗಿರುವುದರಿಂದ ನಾವು ಮಾಡುವಂಥ ಈ ಸಂಚಿಕೆಗಳನ್ನು ನೀವು ನೋಡಿ ಅದನ್ನು ಲೈಕ್, ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ನಮ್ಮಲ್ಲಿ ಏನೇ ತಪ್ಪಿದ್ದರೂ ಆ ತಪ್ಪನ್ನು ನೀವು ಕಮೆಂಟ್ ಬಾಕ್ಸ್ ಮೂಲಕ ಹಾಕುವುದರಿಂದ ನಮ್ಮನ್ನು ಎಚ್ಚರಿಸಿಕೊಳ್ಳಬಹುದು ಅಂತ ಹೇಳುತ್ತಾ ವೀಕ್ಷಕರಿಗೆ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ. ಪ್ರತಿ ಸಲ ನೀವು ನೀಡುವ ಪ್ರತಿಯೊಂದು ಲೈಕ್, ಕಮೆಂಟ್ಸ್, ಶೇರ್ ಹಾಗೂ ಸಬ್ಸ್ಕ್ರೈಬ್ಗಳು ನಮ್ಮನ್ನು ಮಹದೆತ್ತರಕ್ಕೆ ಕೊಂಡೊಯ್ಯುತ್ತದೆ ಎಂಬುದು ಸತ್ಯವೇ. ಜನ ಪ್ರೀತಿ ಇಲ್ಲದೆ ಏನನ್ನು ಪಡೆಯಲು ಸಾಧ್ಯವಿಲ್ಲ. ಹಾಗಾಗಿ ನಿಮ್ಮ ಪ್ರೀತಿಯ ಹಂಬಲದಿಂದ ನಿಮ್ಮಲ್ಲಿ ವಿಜ್ಞಾಪನೆ ಮಾಡಿಕೊಳ್ಳುತ್ತಿದ್ದೇವೆ ಅಂತ ತಿಳಿಸುತ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಗುರುಪಾದಗಳಿಗೆ ಅರ್ಪಿಸುತ್ತಾ ಹರಿ ಓಂ. ಸರ್ವೇ ಜನೋ ಸುಖಿನೋ ಭವಂತು.